Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ, ಆದರ್ಶ ವಿದ್ಯಾಲಯ, ಮೈನಾರಿಟಿ ಮೊರಾರ್ಜಿ ಅಥವಾ ಇನ್ನಿತರ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ವಿರುದ್ಧಾರ್ಥಕ ಪದಗಳ ಮೇಲೆ, ಅಂದರೆ ಕನ್ನಡ ಭಾಷೆಯ ವಿರುದ್ಧಾರ್ಥಕ ಪದಗಳ ಮೇಲೆ ಕೇಳುವಂತಹ ಹಾಗೂ ಈ ಹಿಂದಿನ ಪ್ರವೇಶ ಪರೀಕ್ಷೆಗಳಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನು ನಾನು ತಮಗೆ ನೀಡ್ತಾ ಇದ್ದೀನಿ. ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಇದು ನಮಗೆ ಶೈಕ್ಷಣಿಕ ವಿಡಿಯೋಗಳನ್ನು ಮಾಡಲಿಕ್ಕೆ ಇನ್ಸ್ಪಿರೇಷನ್ ನೀಡುತ್ತದೆ ಅಂತ ತಿಳಿಸ್ತಾ ಇದ್ದೀನಿ. ವಿಡಿಯೋವನ್ನು ಪ್ರಾರಂಭಿಸೋಣ. ಮೊದಲನೇದಾಗಿ ನೋಡಬಹುದು ಉತ್ತಮ ಪದದ ವಿರುದ್ಧಾರ್ಥಕ ಪದ. ಇಲ್ಲಿ ಆಪ್ಷನ್ಸ್ಗಳು ನೋಡೋಣ. ಇಲ್ಲಿ ಮೊದಲಿಗೆ ಎ ಮಧ್ಯಮ, ಬಿ ಅತ್ಯುತ್ತಮ, ಸಿ ಅಧಮ, ಡಿ ಶ್ರೇಷ್ಠ ಅಂತಿದೆ. ಇಲ್ಲಿ ವಿರುದ್ಧಾರ್ಥಕ ಅಂದಾಗ ಇಲ್ಲಿ ಉತ್ತಮ ಪದದ ಏನು ವಿರುದ್ಧಾರ್ಥಕ ಪದ ಇದೆಯಲ್ಲ ಅದು ಅಧಮ ಆಗುತ್ತದೆ. ಇನ್ನು ಎರಡನೇದಾಗಿ ಕುರೂಪ ಪದದ ವಿರುದ್ಧಾರ್ಥಕ ಪದ ಇದು. ಇಲ್ಲಿ ಎ ಸುಂದರ, ಬಿ ಮೃದು, ಸಿ ಪಾಪ, ಡಿ ಹೇಡಿ ಅಂತ ಇದೆ. ಇಲ್ಲಿ ಕುರೂಪ ಅದರದ್ದು ಆಪ್ಷನ್ ಏನಿದೆ ವಿರುದ್ಧಾರ್ಥಕ ಪದ ಸುಂದರ ಆಗುತ್ತದೆ. ಇನ್ನು ಮೂರನೆಯದು ಧೀರ ಪದದ ವಿರುದ್ಧಾರ್ಥಕ ಪದ. ಇಲ್ಲಿ ಎ ಮೋಸ, ಬಿ ಅಧೀರ, ಸಿ ಹೇಡಿ ಹಾಗೂ ಡಿ ನ್ಯಾಯವಂತ ಅಂತಿದೆ. ಇಲ್ಲಿ ಧೀರ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂದರೆ ಇಲ್ಲಿ ಹೇಡಿ ಆಗುತ್ತದೆ. ಇನ್ನು ನಾಲ್ಕನೆಯದಾಗಿ ಅಬಲೆ ಪದದ ವಿರುದ್ಧಾರ್ಥಕ ಪದ ಯಾವುದು ನೋಡ್ಬೋದು. ಇಲ್ಲಿ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳು ಎ ಅಬಲ, ಬಿ ಸಬಲೆ, ಸಿ ಹೇಡಿ, ಡಿ ಪಾಪಿ ಅಂತ ಇದೆ. ಇಲ್ಲಿ ಅಬಲೆ ಅನ್ನುವಂತಹ ಪದದ ವಿರುದ್ಧಾರ್ಥಕ ಪದ ಏನು ಅಂದರೆ ಇಲ್ಲಿ ಸಬಲೆ ಆಗುತ್ತದೆ. ಇನ್ನು ಅದೇ ರೀತಿಯಾಗಿ ಐದನೇ ಪ್ರಶ್ನೆ, ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ. ಇಲ್ಲಿ ಗೆರೆ ಎಳೆದ ಪದದ ವಿರುದ್ಧಾರ್ಥಕ ಪದ ಯಾವುದು? ಇಲ್ಲಿ ಎ ಒಳ್ಳೆಯ, ಬಿ ಮಿತ್ರ, ಸಿ ದುರ್ಜನ, ಡಿ ಉತ್ತಮ ಅಂತಿದೆ. ಇಲ್ಲಿ ಸಜ್ಜನ ಇದರ ವಿರುದ್ಧಾರ್ಥಕ ಪದ ಯಾವುದು ಅಂದರೆ ಇಲ್ಲಿ ಸಿ ಆಪ್ಷನ್ ದುರ್ಜನ ಆಗುತ್ತದೆ. ಇನ್ನು ಆರನೆಯ ಪ್ರಶ್ನೆ, ಸುರ ಪದದ ವಿರುದ್ಧಾರ್ಥಕ ಪದ ಬರೆಯಿರಿ. ಇಲ್ಲಿ ಎ ಆಪ್ಷನ್ ಸುರರು, ಬಿ ಅಸುರ, ಸಿ ದೇವತೆ, ಡಿ ರಾಕ್ಷಸರು. ಇಲ್ಲಿ ಸುರ ಅದರ ವಿರುದ್ಧಾರ್ಥಕ ಅಸುರ ಆಗುತ್ತದೆ. ಇಲ್ಲಿ ಬಿ ಆಪ್ಷನ್ ಇದೆಯಲ್ಲ ಅಸುರ. ಇನ್ನು ಏಳನೇ ಪ್ರಶ್ನೆ ನೋಡ್ಬೋದು, ಅವರಿಗೆ ಪುರಸ್ಕಾರ ದೊರಕಿತು. ಗೆರೆ ಎಳೆದ ಪದದ ವಿರುದ್ಧಾರ್ಥಕ ಪದ ಪುರಸ್ಕಾರ. ಇಲ್ಲಿ ಎ ಆಪ್ಷನ್ ತಿರಸ್ಕಾರ, ಬಿ ಸಹಕಾರ, ಸಿ ಅಸಹಕಾರ, ಡಿ ನ್ಯಾಯ. ಇಲ್ಲಿ ಪುರಸ್ಕಾರ ಅದರ ವಿರುದ್ಧಾರ್ಥಕ ಯಾವುದು? ಎ ಆಪ್ಷನ್ ಇದೆಯಲ್ಲ ಇಲ್ಲಿ ತಿರಸ್ಕಾರ, ಇದು ಸರಿಯಾದ ಉತ್ತರ. ಇನ್ನು ಎಂಟನೇ ಪ್ರಶ್ನೆ, ಜನನ ಪದದ ವಿರುದ್ಧಾರ್ಥಕ ಪದ. ಎ ಹುಟ್ಟು, ಬಿ ಜನ್ಮದಿನ, ಸಿ ಮರಣ, ಡಿ ಜಯ. ಇಲ್ಲಿ ನೋಡ್ಬೋದು ಜನನ ಪದದ ವಿರುದ್ಧಾರ್ಥಕ ಪದ ಇಲ್ಲಿ ಮರಣ.
C option. ಒಂಬತ್ತನೇ ಪ್ರಶ್ನೆ, ನೋವು ಪದದ ವಿರುದ್ಧಾರ್ಥಕ ಪದ ಇದು. ಎ ದುಃಖ, ಬಿ ಅಳು, ಸಿ ನಲಿವು, ಡಿ ಭಯ. ಇಲ್ಲಿ ನೋಡ್ಬೋದು, ನೋವು ನಲಿವು ಇದೆಯಲ್ಲ, ಸಿ ಆಪ್ಷನ್ ಅದು ಆಗುತ್ತದೆ. ಇನ್ನು ನೆಕ್ಸ್ಟು ಹತ್ತನೇ ಪ್ರಶ್ನೆ, ವರ ಪದದ ವಿರುದ್ಧಾರ್ಥಕ ಪದ ಇದು. ಇಲ್ಲಿ ಎ ಲಾಭ, ಬಿ ಒಳ್ಳೆಯ, ಸಿ ಶಾಪ, ಡಿ ಯಾವುದು. ಇಲ್ಲಿ ಯಾವುದೂ ಅಲ್ಲ ಅಂತಿದೆ ಡಿ ಆಪ್ಷನ್. ಇಲ್ಲಿ ವರ ಅದರ ವಿರುದ್ಧಾರ್ಥಕ ಪದ ಶಾಪ ಆಗುತ್ತದೆ. ಇವು ಹತ್ತು ಪ್ರಶ್ನೆಗಳು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗಬಹುದು ಹಾಗೂ ಈಗಾಗಲೇ ವಿವಿಧ ಏನು ಪರೀಕ್ಷೆಗಳಿಗೆ ಅಂದರೆ ಪ್ರವೇಶ ಪರೀಕ್ಷೆಗಳಲ್ಲಿ ಈ ಈ ಏನು ವಿರುದ್ಧಾರ್ಥಕ ಪದಗಳಿದಾವು ಇವುಗಳ ಮೇಲೆ ಈಗಾಗಲೇ ಪ್ರಶ್ನೆಗಳನ್ನು ಕೇಳಲಾಗಿರುತ್ತದೆ. ಹಾಗಾಗಿ ತಾವುಗಳು ಇವುಗಳನ್ನು ನೋಟ್ಸ್ ಮಾಡಿ ಇಟ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.